Hey everyone, welcome back to another video. ಇವತ್ತು ನಾನು ಟೀ, ಇದು ನೀವು ನೋಡ್ತಾ ಇದ್ದೀರಲ್ಲ, ಟೀ ಕುಡಿಯುವುದರಿಂದ ಹೆಲ್ತಿಗೆ ಉಪಯೋಗ ಆರ್ ತೊಂದರೆ ಇದೆಯಾ ಅಂತೇಳಿ ಇದರ ಬಗ್ಗೆ ನಾನು ಒಂದೆರಡು ಪಾಯಿಂಟ್ಸನ್ನು ಹೇಳ್ತೇನೆ. ಅಂದರೆ ಟೀ ಅಂತ ನೀವು ನೋಡಿದ ತಕ್ಷಣ ರೆಸಿಪಿ ಅಂತ ಅಂದ್ಕೋಬೇಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ಚಹಾ, ಟೀ ಅಂತ ಹೇಳಿದರೆ ಅದೊಂದು ಮಧ್ಯಮ ಪ್ರಮಾಣದಲ್ಲಿ ಕುಡಿದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಅತಿಯಾಗಿ ಕುಡಿದರೆ ಅಪಾಯಕಾರಿ ಕೂಡ ಆಗಬಹುದು. ಅಂದರೆ ಅಮೃತ ಕೂಡ ಹಾಗೆ, ಹೆಚ್ಚು ಕುಡಿದ್ರೆ ನಾವು ವಿಷ ಕೂಡ ಆಗ್ತದೆ. ಅದೇ ರೀತಿಯ ಗಾದೆ ಪ್ರಕಾರ ಚಹಾ ಸಹ ಹಾಗೆ, ನಮಗೆ ಎಷ್ಟು ಬೇಕು ನಮ್ಮ ಬಾಡಿಗೆ ಅಷ್ಟು ಕುಡಿದ್ರೆ ಒಳ್ಳೆಯದು. ಕುಡಿ ಅದು ಹೆಚ್ಚಾದರೆ ಮಾತ್ರ ಅಪಾಯ ಆಗುವಂಥದ್ದು. ಚಹಾದಲ್ಲಿ ಎಂತ ಅಂತ ಹೇಳಿದ್ರೆ ಒಂದು ಕೆಫಿನ್ ಅಂಶ ಹೆಚ್ಚಿದ್ರೆ ಅದು ತಲೆ ಸುತ್ತು ಬರಬಹುದು. ಅಂದರೆ ಕೆಫಿನ್ ಈಗ ಕಾಫಿ ಕಾಫಿಯಲ್ಲಿ ನಿಮಗೆ ಕೆಫಿನ್ ಅಂಶ ಹೆಚ್ಚಿರೋದು ಟೀಗಿಂತ ಕಂಪೇರ್ ಮಾಡಿದರೆ. ಮತ್ತು ಚಹಾ ಕುಡಿದ ನಂತರ ಆತಂಕ ಹೆಚ್ಚಾಗಬಹುದು, ಅಥವಾ ಚಹಾದಲ್ಲಿನ ಟ್ಯಾನಿನ್ ಅಂತ ಹೇಳಿ ಒಂದು ಅಂಶ ಉಂಟು, ಅದು ಕೆಫಿನ್ ಅಂಶ, ಅದು ಹಾಲಿನೊಂದಿಗೆ ಚಹಾ ಕುಡಿದರೆ ದೇಹಕ್ಕೆ ಹಾನಿಕಾರ ಆಗಬಹುದು. ಚಹಾವನ್ನು ಅತಿಯಾಗಿ ಕುಡಿದರೆ ಹೃದಯ ಬಡಿತ ಹೆಚ್ಚಾಗಬಹುದು, ಹೃದಯ ಸಂಬಂಧಿ ಕಾಯಿಲೆ ಕೂಡ ಬರ್ತದೆ. ಮತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರದು ಅಂತ ಕೂಡ ಹೇಳ್ತಾರೆ. ಅದರಲ್ಲಿ ಮತ್ತೆ ಬೆನಿಫಿಟ್ಸ್ ಕೂಡ ಉಂಟು. ಆ ಟೀಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತದೆ, ಮತ್ತು ಅದರಲ್ಲಿ ಲೆಸ್ ದ್ಯಾನ್ ಕೆಫಿನ್ ಕಂಟೈನ್ ಉಂಟಲ್ಲ, ಅದು ಲೆಸ್ ದ್ಯಾನ್ ಕಾಫಿ. ಮತ್ತು ಅದು ರೆಡ್ಯೂಸ್ ಮಾಡ್ತದೆ risk of heart attack and stroke. ಮತ್ತು ಅದು ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಮಾಡ್ತದೆ ಟೀ. ಇದು ಅಂದರೆ ಬೆನಿಫಿಟ್ಸ್ ನಾವು ಫಸ್ಟ್ ಹೇಳಿದ್ನಲ್ಲ, ಅದು ಡಿಸ್ಅಡ್ವಾಂಟೇಜ್, ಅದರಿಂದ ಆಗುವಂತಹ ಅಪಾಯ ಯಾವುದೆಲ್ಲ ಉಂಟು ಅಂತೇಳಿ. ಅಂದರೆ ಹೆಚ್ಚಾದರೆ ಮಾತ್ರ, ಅಂದರೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಉಂಟು ಚಹಾದಿಂದ. ಚಹಾ ಅಂತ ಹೇಳಿದರೆ ಅದು ಅದರ ಎಲೆ ಉಂಟಲ್ಲ ಟೀ, ಅದು ಲೀವ್ಸನ್ನು ಒಣಗಿಸಿ ಅದನ್ನು ಫ್ಲೇವರಿಗೋಸ್ಕರ ಕೂಡ ಯೂಸ್ ಮಾಡ್ತಾರೆ. ಅಂದರೆ ತುಂಬ ಪ್ರಯೋಜನ ಕೂಡ ಉಂಟು ಅದರಲ್ಲಿ. ಅಂದರೆ ಮತ್ತು ಅದು ತೂಕ, ನಮ್ಮ ವೆಯ್ಟ್ ಲಾಸ್ ಅಂತ ಹೇಳಿದರೆ ನಮ್ಮ ವೆಯ್ಟನ್ನು ಕಡಿಮೆ ಮಾಡ್ತದೆ, ವೆಯ್ಟ್ ಇದ್ದವರಿಗೆ ವೆಯ್ಟ್ ಲಾಸ್ ಕೂಡ ಮಾಡ್ತದೆ ಅಂತ ಹೇಳಿ. ಅಂದರೆ ಚಹಾದಲ್ಲಿ ಒಂದು ಪಾಲಿಫಿನಾಲ್ ಅಂತ ಒಂದು ಜೈವಿಕ ಸಕ್ರಿಯ ಪದಾರ್ಥವನ್ನು ಅದು ಹೊಂದಿರ್ತದೆ. ಅದಕ್ಕೋಸ್ಕರ ಮತ್ತೆ ಇದು ಕೆಲವೊಂದು ರೋಗ ಅಂತ ಹೇಳಿದ್ರೆ ಕ್ಯಾನ್ಸರ್, ಹೃದಯ ರಕ್ತನಾಳದ ಕಾಯಿಲೆ ಇದನ್ನೆಲ್ಲ ಅದು ತಡೀತದೆ ಅಂತ ಹೇಳಿ ಕೂಡ ಇದೆ. ಮತ್ತು ಮಧುಬೆ ಮಧುಮೇಹ ಇದು ಕೂಡ ಹಾಗೆ, ಇದರ ಅಪಾಯವನ್ನು ಕಡಿಮೆ ಸಹ ಮಾಡ್ತದೆ ಚಹಾದಿಂದ. ಮತ್ತು ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಅಂದರೆ ಉರಿಯೂತದ ವಿರುದ್ಧ ಅದು ಹೋರಾಡ್ತದೆ. ಮತ್ತು ಕರುಳು ಕರುಳಿನ ಆರೋಗ್ಯವನ್ನು ಕೂಡ ಸುಧಾರಿಸ್ತದೆ. ಮತ್ತು ಕೊಲೆಸ್ಟ್ರಾಲ್ ಇದನ್ನೆಲ್ಲ, ಕೊಲೆಸ್ಟ್ರಾಲ್ ಮತ್ತು ರಕ್ತದಲ್ಲಿನ ಸಕ್ಕರೆ ಉಂಟಲ್ಲ, ಅದನ್ನು ಕೂಡ, ಗ್ಲುಕೋಸ್ ಅದು ಕೂಡ ಕಡಿಮೆ ಆಗ್ತದೆ ಚಹಾವನ್ನು ಹೆಚ್ಚಾಗಿ ಅಲ್ಲ, ಅಲ್ಪ ಪ್ರಮಾಣದಲ್ಲಿ ಕುಡಿದರೆ. ಮತ್ತು ನಾವು ಇದರ ಸರಾಸರಿ ನೋಡೋದಾದರೆ, ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫಸ್ಟಲ್ಲಿ ನೀವು ವಾಟರ್ ವಾಟರನ್ನು ಕುಡಿಯುವಂಥದ್ದು, ಅದರ ನೆಕ್ಸ್ಟ್ ಕುಡಿಯುವುದು ಅಂತ ಹೇಳಿದರೆ ಚಹಾವನ್ನೇ. ಸೊ ಇದರಿಂದ ಯೂಸ್ ಕೂಡ ಉಂಟು, ಲಾಸ್ ಕೂಡ. ಆದ್ದರಿಂದ ಚಹಾವನ್ನು ನಾವು ಅಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಅದು ಹೆಲ್ತಿಗೆ ಒಳ್ಳೆಯದು. ಮತ್ತು ಹೆಚ್ಚಾದರೆ ಅಮೃತ ಕೂಡ ವಿಷ ಆಗ್ತದೆ. ಅದೇ ರೀತಿ ಚಹಾ ಕೂಡ. ಯಾವಾಗಲೂ ಹೇಳುವ ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮೂಲಕ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋ ತನಕ bye. Thank you for watching.